Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವ್ಸ ಲೈಕ ಶೇರ ಸಾವಿರಾರು ಗಂಟ್ಲೆ, ಸಹಸ್ರ ಗಂಟ್ಲೆ ನೀವು ಲೈಕ ಶೇರ ಕಮೆಂಟ್ ಮಾಡತ್ತೀರಿ, ಅವ್ರಿಗೆಲ್ಲ ಧನ್ಯವಾದಗಳು. ನಾನು ಇನ್ನೂ ಭಾಳಷ್ಟು ವಿಷಯಗಳನ್ನ ನಿಮ್ಮ ಕೂಡ ಸಂದರ್ಭ ಬಂದಾಗಂತ ಹೇಳ್ಬೇಕಂತ ಕಾಯ್ತಿರ್ತಾನೆ. ಇವತ್ತು ಆ ಸಂದರ್ಭ ಬಂದೈತಿ. ನಾನು ಕಾನೂನು ವಿದ್ಯಾರ್ಥಿ, ಆದ್ರೆ ನನಗೆ ಸನತ್ ತೊಗೊಳಕ್ಕಾಗಲಿಲ್ಲ. ಆದ್ರೆ ಕಾನೂನಿನ ಜ್ಞಾನ ಸಾಕಷ್ಟು ಐತಿ. 3 ವರ್ಷ ನಮ್ಮ ಹಿರಿಯ ಒಂದು ಪ್ರಾಧ್ಯಾಪಕರ ಅಧ್ಯಾಪಕರು ಹೇಳಿದ ವಿಷಯಗಳು ಅವಾಗ ಚರ್ಚೆ ಏನೇನು ಆಗ್ತಿದ್ದು ಅದು ನನಗೆ ತಲೆಯೊಳಗೆ ಐತಿ. ಇನ್ನೂ ಕಾನೂನು ಬಗ್ಗೆ ಸಾಕಷ್ಟು ಜ್ಞಾನನೂ ಐತಿ. ಈಗ BNS ಕಾಯ್ದೆ ಆಯ್ತು, CrPC, CPC ಇವೇನು ಕಾಯ್ದೆಗಳು ಅದಾವಲ್ಲ, ಸ್ವಲ್ಪ ಯಾವಾಗ ಯಾವಾಗರೇ ಕಣ್ಣು ಆಡಿಸಿರ್ತೇವೆ ನಾವು. ಇವತ್ತು ನಾ ಹೇಳಕ್ಕೆ ಹೊಂಟ ವಿಷಯ ಭಾಳಷ್ಟು ಜನರ ತಲೆಯಾಗ ಏನಿರ್ತೈತೆ ಅಂದ್ರೆ, ನಮ್ಮ ದೇಶದ ಸಂವಿಧಾನ ಕಾನೂನು ದೊಡ್ಡದನ್ನೋದು ಒಮ್ಮೆಮ್ಮೆ ಮರಿತಿರ್ತಾರೆ. ಯಾಕಂದ್ರೆ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬರೆದಾಗ ಅದು ಶ್ರೀಮಂತರಿಗೂ ಅಷ್ಟೇ, ಬಡವರಿಗೂ ಅಷ್ಟೇ, ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಸಮಾನ ಅಂತನ ಅವ್ರು ಇವತ್ತಿಗೂ ಸಂವಿಧಾನದಾಗ ಹೇಳಿದ್ದಾರೆ. ಆದರೆ ಇತ್ತೀಚಿನ ಕೆಲವು ದಿನದಾಗ ನಮ್ಮ ಅಧಿಕಾರದಿಂದ ನಾವು ಏನು ಮಾಡಿದ್ರೂ ನಮ್ಮದು ನಡಿತೈತಿ ಅಂತ ತಿಳ್ಕೊಂಡವ್ರಿಗೆ ಒಂದು ಅಚ್ಚರಿಯ ಸುಪ್ರೀಂ ಕೋರ್ಟ್ಗಳದು ಒಂದು ಅಚ್ಚರಿಯ ಒಂದು ಸುದ್ದಿಗಳನ್ನ ಕೊಡ್ತಿರ್ತಾವೆ. ನ್ಯಾಯಾಲಯ ಯಾವಾಗೂ ನ್ಯಾಯಯುತವಾಗೇ ನಡ್ಕೋತಿರ್ತಾವೆ. ಒಮ್ಮೆ ಅವ ಕೆಳಗಿನ ನ್ಯಾಯಾಲಯದಾಗ ಏನೋ ಕೊರತೆ ಆಗಿ ನಿರ್ದೋಷಿ ಅಂತಾದರೂ ಮ್ಯಾಲೆ ಈ ಸುಪ್ರೀಂ ಕೋರ್ಟ್ನಂತವ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾವೆ ಎಲ್ಲನೂ. ಯಾಕಂದ್ರೆ ಈಗ ನಾ ಹೇಳಕ್ಕೆ ಹೊಂಟಿದ್ದು ಛತ್ತೀಸ್ಗಢ ಮುಖ್ಯಮಂತ್ರಿ ಅಜಿತ್ ಜೋಗಿ ಅವ್ರದ್ದಿದು. 18 ವರ್ಷದ ನಂತರ ಸುಪ್ರೀಂ ಕೋರ್ಟ್ಕಾದ ಕೋರ್ಟ ಒಂದು ಮರುಜೀವ ಮಾಡೈತಿ. ಅವ್ರ ಮಗ ಅಮಿತ್ ಜೋಗಿ ಮಾಜಿ ಮುಖ್ಯಮಂತ್ರಿ, ಅವಾಗ ಮುಖ್ಯಮಂತ್ರಿ ಇದ್ರು ಅಜಿತ್ ಜೋಗಿ ಅವರು 2003ರೊಳಗೆ. NCP leader Ramavatar ಜಗ್ಗಿ ಅವ್ರನ್ನ ಅವ್ರ ಮನ್ಯಾಗ ಹೋಗಿ ಅಮಿತ್ ಜೋಗಿ ಅವರು ಇರ್ತಾರೋ, ಅವ್ರನ್ನ ಮರ್ಡರ್ ಮಾಡ್ತಾರೋ ಅವ್ರ ಮನೆಯೊಳಗೆ ರಾಮಾವತಾರ್ ಜಗ್ಗಿ ಅವ್ರನ್ನ. ಇದು 2003ರಾಗ ಆದ ಘಟನೆ. ಅವಾಗ ರಾಜ್ಯ ಸರ್ಕಾರ ಇದನ್ನು CBI ಕೊಡ್ತೈತಿ ಇದನ್ನು, ಈ ಕೇಸನ್ನು, ಅವ್ರ ಮನೆಯೊಳಗೆ ಹೊಡೆದಿದ್ದನ್ನ. ಅವಾಗ ವಿಚಾರಣಾ ನ್ಯಾಯಾಲಯ 2007ರೊಳಗೆ 20 ಮಂದಿ ಆರೋಪಿಗಳಿಗೆ ಶಿಕ್ಷೆ ಕೊಟ್ಟ ಅಮಿತ್ ಜೋಗಿ ನಿರಪರಾಧಿ ಅಂತ ಹೇಳ್ತೈತೆ ವಿಚಾರಣಾ ನ್ಯಾಯಾಲಯ. 20 ಮಂದಿಗೆ ಶಿಕ್ಷೆ ಕೊಡ್ತೈತೆ, ಅಮಿತ್ ಜೋಗಿ ನಿರಪರಾಧಿ ಅಂತೇಳಿ ಕೋರ್ಟ್ ಹೇಳಿಬಿಡ್ತೈತೆ. ಅವಾಗ ಏನು ಆ ಸರ್ಕಾರನೂ ಸುಮ್ಕಿರುವುದಿಲ್ಲ, CBIನೂ ಸುಮ್ಕೊಂಡಿರುವುದಿಲ್ಲ. ಸ್ವಲ್ಪ ಡಿಲೇ ಆದ್ಮ್ಯಾಗ ಇವು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ ಇವರು ಹೈಕೋರ್ಟ್ಗೆ, ಸರ್ಕಾರ ಮತ್ತು CBI. CBI ಕೂಡ ಅದನ್ನು 1400 ದಿನದ ನಂತರ ಹೈಕೋರ್ಟ ಮೆಟ್ಲ ಇರ್ತಾರೆ. ಅವಾಗ ಹೈಕೋರ್ಟನ್ನು ಇದನ್ನು ಬೇರೆ ಬೇರೆ ಕಾರಣದಿಂದ ನೀವು ಡಿಲೇ ಮಾಡಿದಾರೆ ಅಂತೇಳಿ ಅವ್ರನ್ನ ಹೈಕೋರ್ಟ್ದಾಗೂ ಇದು ರಿಜೆಕ್ಟ್ ಆಗ್ತೈತೆ. ಸೊ CBI ಮತ್ತು ಸರ್ಕಾರ ಕೂಡಿ. ಆದ್ರೆ CBI ಮತ್ತು ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡ್ತಾವೆ, ಇದು ವಿಚಾರಣೆಯನ್ನು ಮಾಡ್ಬೇಕು ನೀವು, 20 ಮಂದಿಗೆ ಶಿಕ್ಷೆ ಆಗೈತಿ, ಒಬ್ಬರಿಗೆ ಶಿಕ್ಷೆ ಆಗಿಲ್ಲ ಅನ್ನುವಂದ ಒಂದು ಕಾರಣ ಇಟ್ಕೊಂಡ ಸುಪ್ರೀಂ ಕೋರ್ಟ್ಗೆ ಈ CBI ಮತ್ತು ರಾಜ್ಯ ಸರ್ಕಾರ ಒಂದು ಮನವಿ ಮಾಡ್ತಾವೆ. ಆದ್ರೆ ಒಂದು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳ ಮನ್ನಿ ಈ ಮನವಿಯನ್ನು ಪುರಸ್ಕಾರ ಮಾಡಿದಾರೆ, ಅಂದ್ರೆ ಅದನ್ನು ಅಂಗೀಕಾರ ಮಾಡಿದಾರೆ. ಇನ್ನು ವಿಚಾರಣೆ ಚಾಲೂ ಆಗೋದು. ಈ ಮಾಜಿ ಮುಖ್ಯಮಂತ್ರಿ ಭವಿಷ್ಯ ಸುಪ್ರೀಂ ಕೋರ್ಟ್ ಕೈಯಾಗೈತೆ. ಯಾಕಂದ್ರೆ ನಾವು ಎಷ್ಟೇ ಪ್ರಭಾವಿಗಳಿದ್ರು ಒಂದು ಕೋರ್ಟ್ನ್ಯಾಗ ನಮ್ಮಂತೆ ಆಗೈತೆ ಆರ್ಡರ್ ಅಂತೇಳಿ ಹೇಳ್ತಿರ್ತಾರೆ. ಆದ್ರೆ ಈ ದೇಶದಾಗ ಭಾಳಷ್ಟು ಕೋರ್ಟ್ಗಳು ಅದಾವ, ಸುಪ್ರೀಂ ಕೋರ್ಟ್ ಕಡಿದದ. ಆ ಸುಪ್ರೀಂ ಕೋರ್ಟ್ದಾಗ ಈ ಒಂದು ಅಜಿತ್ ಜೋಗಿಯ ಮಗ ಅಮಿತ್ ಜೋಗಿಯ ಭವಿಷ್ಯ ಐತಿ. ಯಾಕಂದ್ರೆ ನ್ಯಾಯಾಲಯ ಈ ದೇಶದಾಗ ದೊಡ್ಡದ, ಅಧಿಕಾರಕ್ಕಿಂತ ಈ ನ್ಯಾಯಾಧೀಶರ ನ್ಯಾಯಾಲಯ ಅವು ಏನು ಮನಸ್ಸು ಮಾಡಿದ್ವು ಅಂದ್ರೆ ಏನು ಮಾಡ್ತೈತೆ ಅನ್ನೋದಕ್ಕೆ ಒಂದು ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಇದ್ದಾಗ ಈಗ ಮಾಜಿ ಮುಖ್ಯಮಂತ್ರಿ ಅವ್ರ ಮಗನ ಪರಿಸ್ಥಿತಿ ಏನಾಗೈತೆ ಅನ್ನೋದು ನ್ಯಾಯಾಲಯದೊಳಗೆ ಇದನ್ನು ಬಂದದ್ದ ದಾಖಲೆ ವಾರ್ತಾ ಭಾರತಿ ಒಳಗೆ ಬಂದಿದ್ದು ಎಲ್ಲ ಇದು ಈ ಒಂದು ವಿಡಿಯೋ ವೈರಲ್ಗಳಾಗತ್ತಾವ. ಅದನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.